Hi hello guys, very good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು welcome back to Lakshmi Lokesh YouTube channel. So ಇದು as usual Sunday. Okay, actually car ತಗೊಂಡು ಸರ್ವಿಸ್ ಬಿಡೋಕ್ಕೆ ಹೋಗಿದ್ದಾರೆ. ಇನ್ನು ರಿತಿಕ್ಷಾ ಋತ್ವಿಕ್ ಅಮ್ಮನ ಹತ್ರ ಆಟ ಆಡ್ತಿದ್ದಾರೆ. ಬಂದ. ಹಾಂ, ಏನು ಕುತ್ಕೊಂತೀಯಾ? ಸೊ ಇನ್ನೇನು ತಿಂಡಿ ಕೂಡ ಮಾಡಬೇಕು. ಸೊ ತಿಂಡಿಗೆ ಆ್ಯಕ್ಚುಲಿ ಇವತ್ತು mintiya baat ಮತ್ತು raita ಮಾಡಿದ್ದೀನಿ. ಇಬ್ಬರು ಕೂಡ ಇಲ್ಲೇ ಇದ್ದಾರೆ. ಈಗ ಇಬ್ಬರು ಎಲ್ಲರೂ ಒಟ್ಟಿಗೆ ತಿಂಡಿ ತಿಂದು ಮನೆ ಹತ್ರ ಹೊರಡಬೇಕು. ಹಾಯ್ ಮಾಡು, ಹಾಯ್ ಹಾಯ್ ಅನು, ಹಾಯ್ ಹಾಯ್ ಅನು. ಉಂಡಾ ತಿಂಡಿ ತಿಂತೀಯಾ? ಮೊಸರು ಹೆಂಗೆ ತಿನ್ನೋದು? ತಿಂಡಿ ಹಾಕ್ಕೊಡ್ತೀನಿ ಬಾ ಬಾರಿ ತಿಕ್ಷ ಹಾಕ್ಕೊಡ್ತೀನಿ.
ಇನ್ನು ಇವತ್ತು ಆ್ಯಕ್ಚುಲಿ ಮೆಂತ್ಯ ಸೊಪ್ಪು ಸ್ವಲ್ಪ ಜಾಸ್ತಿನೇ ಇರೋದ್ರಿಂದ mintiya baat ಮಾಡೋಣ ಅಂಥೇಳಿ ಮಾಡ್ತಿದ್ದೆ. ಸೊ ಟೇಸ್ಟ್ ಅಂತೂ ತುಂಬ ಚೆನ್ನಾಗೇ ಬಂದಿತ್ತು. ಮೆಂತ್ಯ ಸೊಪ್ಪು ಜಾಸ್ತಿ ದಿನ ಇಟ್ಕೊಂಡ್ರೆ ಅದು ಫ್ರೆಶ್ ಆಗಿದ್ದಾಗಲೇ ಮಾಡಿ ತಿನ್ನಬೇಕು. ಸೊ ಹಾಗಾಗಿ ತಿಂಡಿಗೆ ಬೆಳಗ್ಗೆನೆ ಮೆಂತ್ಯ ಬಾತು ಮತ್ತು ಮೊಸರು ಬಜ್ಜಿ ಮಾಡಿದ್ದೆ. ಸೊ ಟೇಸ್ಟ್ ಅಂತೂ ತುಂಬ ಚೆನ್ನಾಗೇ ಬಂದಿತ್ತು. ಇನ್ನು ರಿತಿಕ್ಷಂಗೂ ಋತ್ವಿಕ್ಗೂ ಹಾಕ್ಕೊಟ್ಟಿದ್ದೀನಿ ನೋಡಿ ಅವರಿಬ್ಬರು ಹೆಂಗೆ.
ಗಂಡನ ಎಲ್ಲ ಕಷ್ಟದಲ್ಲೂ ಹೆಂಡತಿ ಜೊತೆಯಾಗಿ ನಿಂತರೆ ಯಾವುದೇ ಕಷ್ಟ ಬಂದರೂ ಗಂಡ ತುಂಬ ಈಸಿಯಾಗಿ ಫೇಸ್ ಮಾಡ್ತಾನೆ. ಅದೇ ಗಂಡನಿಗೆ ಕಷ್ಟ ಬಂದಾಗ ಹೆಂಡತಿ ಮನೇಲಿ ಜಗಳ ಮಾಡಿದ್ರೆ ಅದು ಅವ್ನಿಗೆ ಇನ್ನೂ ಪ್ರೆಷರ್ ಆಗುತ್ತೆ. ಸೊ ಅವ್ನು ಯಾವುದೇ ಕಾರಣಕ್ಕೂ ಮೇಲ್ ಬರಲ್ಲ. ನಿಜ ಅನ್ಸಿದ್ರೆ ಕಮೆಂಟ್ ಮಾಡಿ. ನಾನು ಈಗಷ್ಟೇ ಮನೇಲಿ ತಿಂಡಿ ಎಲ್ಲ ತಿಂದು ಮುಗಿಸಿ ಇನ್ನೇನು ಮನೆ ಹತ್ರ ಕೂಡ ಹೋಗಬೇಕು. ಮನೆ ಹತ್ರ ಆ್ಯಕ್ಚುಲಿ ಗೈಸ್ ಈಗ ಕೆಲಸದವ್ರು ಬಂದಿದ್ದಾರೆ, carpenter ಕೆಲಸ ಸ್ಟಾರ್ಟ್ ಆಗಿದೆ. ಏನೇನು ಕೆಲಸ ಮಾಡ್ತಿದ್ದಾರೆ ಅಂತ ಮನೆ ಹತ್ರ ಹೋಗಿ ವ್ಲಾಗ್ ಶೇರ್ ಮಾಡ್ತೀನಿ. ಇನ್ನಿವತ್ತು Sunday, ಸೊ ಹೋಮ್ವರ್ಕ್ ಇದೆ, ಡ್ಯೂಟಿ ಕೊಟ್ಟಿದ್ದಾರೆ ರಿತಿಕ್ಷನ್ನ ಹೋಮ್ವರ್ಕ್ ಬರ್ಸೋಕ್ಕೆ ಕೂರಿಸಿದ್ದೀನಿ. ಎಲ್ರಿಗೂ ಹಾಯ್ ಮಾಡ್ತಿದ್ದಾಳೆ. ಇನ್ನು ಅವಳದು ಹೋಮ್ವರ್ಕ್ ಮುಗ್ದಾದಮೇಲೆ ಮನೆ ಹತ್ರ ಹೋಗಬೇಕು ಅಂತ ನಾನು ಹೇಳಿದೆ. ಸೊ ಕೆಲವೊಂದಷ್ಟು ಜನಕ್ಕೆ ನಾನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನನ್ನ ಕೈಯಲ್ಲಿ ಅಂದರೆ ನಮ್ಮ ಕೈಯಲ್ಲಿ ಮನೆ ಕಟ್ಟೋದಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ರು, ಸೊ ಅವರಿಗೋಸ್ಕರ ಈ ವ್ಲಾಗು ವ್ಲಾಗಲ್ಲಿ ಆ್ಯಕ್ಚುಲಿ ವ್ಲಾ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ಈ ರಿಲೇಷನ್ ಅನ್ನೋದು ಹೆಂಗಾಗಿದೆ ಇತ್ತೀಚೆಗೆ ಅಂದರೆ, ದುಡ್ಡಿದ್ದರೆ ದುನಿಯಾ ಅನ್ನೋ ಥರ ಆಗಿಬಿಟ್ಟಿದೆ. ಸೊ ನನಗದು ಗೊತ್ತಿಲ್ಲ, ನನ್ನ ಮನಸ್ಸಲ್ಲಂತೂ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ದುಡ್ಡಿದ್ದರೆ ರಿಲೇಷನ್ನು ಅನ್ನೋ ಭಾವನೆ ನನಗೆ ಎಳ್ಳಷ್ಟು ಇರಲಿಲ್ಲ ನನಗೆ. ಸೊ ನಾನು ಆ್ಯಕ್ಚುಲಿ ತುಂಬ ಇಷ್ಟಪಡೋದು ಹೇಗೆ ಅಂದರೆ, ಅವ್ರು ಇವತ್ತೊಂದು ಒಳ್ಳೆ ಮನ್ ಮನಸ್ಸು ನನಗೆ ತೋರಿಸ್ಬಿಟ್ರ ಅಥವಾ ಒಂದು ಒಳ್ಳೆ ಗುಣ ತೋರಿಸ್ಬಿಟ್ರ, ಇವರು ಒಳ್ಳೆಯವರು ಅಂತ ನಂಬಿಡೋ ಅಷ್ಟು ಹಾಂ ನಂಬಿಡೋಷ್ಟು ಅಂದರೆ ಈಸಿಯಾಗಿ ನಂಬಲ್ಲ. ಬಟ್ ಅವ್ರ ಆತ್ಮಕ್ಕೆ, ಅವ್ರ ಮನಸ್ಸಿಗೆ, ನನಗೆ ನನ್ನ ಮನಸ್ಸಿಗೆ ಅದು ಅವ್ರು ಮಾಡಿದ್ದು ನಿಜ ಅಂತ ಅನಿಸೋ ಥರ ಇದ್ದರೆ ನಾನು ನಿಜವಾಗ್ಲೂ ಅದನ್ನು ಅಕ್ಸೆಪ್ಟ್ ಮಾಡ್ಕೊಬಿಡ್ತೀನಿ. ಬಟ್ ಆದರೆ ಅವ್ರು ಅದನ್ನು ನಾಟಕಕ್ಕೆ ಮಾಡ್ತಾರೆ ಅನ್ನೋದು ನನಗಂತೂ ನಿಜವಾಗ್ಲೂ ಅರ್ಥ ಆಗಿರಲಿಲ್ಲ. ಕೆಲವೊಂದ್ಸಲ ಏನಾಗುತ್ತೆ ಅಂದರೆ, ಏ ಏನೋ ಬಂದಿದ್ದಾರೆ, ಹಾಂ ಬನ್ನಿ ಕುತ್ಕೊಳ್ಳಿ, ಹಾಂ ತಿನ್ನಿ ಅಂತ ಫೋರ್ಸ್ ಮಾಡಿ ಇಕ್ಕೊಡ್ತಾರೆ. ಬಟ್ ಹಿಂದೆ ಅಯ್ಯೋ ಕರೆದ ತಕ್ಷಣ ತಿಂದ್ಬಿಟ್ಲು ಅಂತ ಮಾತಾಡ್ತಾರೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಸೊ ನಾನೇನು ಅಂದ್ಕೊಂಡೆ ಅಂದರೆ, ಅವ್ರು ಕರೆದಿದ್ದಾರೆ, ಪ್ರೀತಿಯಿಂದ ಕರೆದಿದ್ದಾರೆ, ಒಂದು ಸ್ವಲ್ಪ ಆದರೂ ತಿನ್ನೋಣ, ತಿಂದು ಬಂದಿದ್ದರು ತಿಂದಿಲ್ಲ ಅಂದರೆ ಎಲ್ಲಿ ಅಹಂಕಾರ ಅಂತ ಅಂದ್ಕೊಳ್ತಾರೋ, ಸ್ವಲ್ಪ ಆದರೂ ತಿನ್ನೋಣ, ಆ ಥರ ಅಹಂಕಾರ ಅಂತ ಅಂದ್ಕೋಬಾರ್ದು ಅನ್ನೋ ಇಂಟೆನ್ಷನಲ್ಲಿ ನಾವು ತಿಂದಿರ್ತೀವಿ. ಬಟ್ ಅವರಿಗೆ ಈ ಥರ ಅಂತ ಅನಿಸಿರುತ್ತೆ ಅಂತ ನನಗೆ ನಿಜವಾಗ್ಲೂ ಐಡಿಯಾಸೇ ಇರಲಿಲ್ಲ. ಅದು ಇತ್ತೀಚೆಗೆ ಗೊತ್ತಾದಾಗ ತುಂಬ ಬೇಜಾರಾಗ್ತಾಯಿದೆ. ಹಾಗೆ ಕೆಲವೊಂದಷ್ಟು ಜನ ಮನೆ ಕಟ್ಟಿದಾಗ ಮುಂದೆ ಅಪ್ರಿಷಿಯೇಷನ್ ಕೊಟ್ಟಿದ್ದಾರೆ, ಹಿಂದೆ ಇವಳೆಲ್ಲಿ ಮಾಡ್ತಾಳೆ, ಅರ್ಧದಲ್ಲಿ ಬಿಟ್ಟು ಹೋಗ್ತಾಳೆ ಬಿಡು, ಅರ್ಧದಲ್ಲೇ ಖಾಲಿ ಮಾಡ್ತಾಳೆ, ಇಷ್ಟೊಂದೆಲ್ಲ ಖರ್ಚು ಮಾಡಿ ಕಟ್ಟೋಕ್ಕಾಗತ್ತಾ ಅಂತ ಅಂದ್ಕೊಂಡಿರೋರಿಗೆ ಇವತ್ತು ನಮ್ಮ ಮನೆ ಯಾವ ಲೆವೆಲ್ಲಿಗೆ ಬಂದಿದೆ ಅಂತ. ಸೊ ಮನೆ ಹತ್ರ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೋಡಿದವರು ಹುರ್ಕೋತಾ ಇರಿ ಗುರು, ಯಾವುದಕ್ಕೂ ಸೋಲಲ್ಲ. ಸೊ ನಾನು ನನ್ನತನ, ನನ್ನ ಗಂಡನ ಮರ್ಯಾದೆ ಅಂತ ಎಲ್ಲಿವರೆಗೂ ಬರುತ್ತೋ ಅಲ್ಲಿವರೆಗೂ ನಾನು ಹೋರಾಡ್ತೀನಿ. ಹಾಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನನ್ನ ಸಪೋರ್ಟಿಗೆ ಯಾವಾಗಲೂ ನನ್ನ ಫ್ಯಾಮಿಲಿ ಇರ್ತಾರೆ ಅನ್ನೋದನ್ನು ನೀವು ಮರಿಲೇಬೇಡಿ. ಸೊ ನನಗೆ ದೇವರು ಏನು ಕೊಟ್ಟಿದ್ದಾನೋ ಬಿಟ್ಟಿದ್ದಾನೋ ನನಗೆ ಗೊತ್ತಿಲ್ಲ, ಕಷ್ಟ ಅಂದರೆ ಕೈ ಹಿಡಿಯೋ ಫ್ಯಾಮಿಲಿ ಕೊಟ್ಟಿದ್ದಾರೆ, ನನಗೆಲ್ಲ ಕಷ್ಟದಲ್ಲೂ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಸೊ ಬನ್ನಿ ಮನೆ ಹತ್ರ ಹೋಗೋಣ ಗೈಸ್.
ಮನೆ ಹತ್ರ ಹೋಗೋಷ್ಟರಲ್ಲಿ ಆಲ್ರೆಡಿ ಕೆಲಸ ಎಲ್ಲ ಶುರು ಮಾಡಿದರು. ಎಲೆಕ್ಟ್ರಿಷಿಯನ್ಸ್ ಕೆಲಸ ಇನ್ನೂ ಸ್ವಲ್ಪ ಪೆಂಡಿಂಗ್ ಇತ್ತು, ಅದನ್ನು ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಇವತ್ತಿಗೆ ಇನ್ ಟೂ ಡೇ, ಇವತ್ತು ಮತ್ತು ನಾಳೆ ಮಾಡಿದ್ರೆ ಎಲೆಕ್ಟ್ರಿಷಿಯನ್ ಕೆಲಸ ಫುಲ್ ಕಂಪ್ಲೀಟ್ ಆಗುತ್ತೆ. ಅಂಕಲ್ ಆ್ಯಕ್ಚುಲಿ ನನ್ನ ರೇಗಿಸ್ತಾಯಿದ್ರು. ಇನ್ನು ಕೆಲಸ ಮಾಡ್ತಿರೋದು ಬಂದು ಎಲೆಕ್ಟ್ರಿಷಿಯನ್ ಅಂಕಲ್ ಅವ್ರ ಮಗನೂ ಕೂಡ ಇವತ್ತು ಮಾಡ್ತಾಯಿದ್ದಾರೆ. ಇವತ್ತು Sunday, ಅವರು ಕೂಡ ಎಲೆಕ್ಟ್ರಿಷಿಯನ್ ಕೆಲಸನೇ ಮಾಡೋದು, ಪ್ಲಸ್ ಎಜುಕೇಷನ್ನು ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಇನ್ನು ಫಸ್ಟ್ ಫ್ಲೋರಲ್ಲಿ ಏನೇನು ಕೆಲಸ ನಡೀತಿದೆ ಅಂತ ತೋರಿಸ್ತೀನಿ ಬನ್ನಿ. ಕೆಲಸ ಅಂತೂ ತುಂಬ ಚೆನ್ನಾಗಾಗ್ತಿದೆ
ಗೈಸ್. ಇದು ಆ್ಯಕ್ಚುಲಿ ಸೆಕೆಂಡ್ ಫ್ಲೋರು. ಸೊ ಮೇಲ್ಗಡೆ ತಾ ಟಾಪ್ ಫ್ಲೋರಲ್ಲಿ ಸ್ವಲ್ಪ ಮಿಸ್ಟೇಕ್ ಇತ್ತು, ಹಾಗಾಗಿ ಇದನ್ನು ಕ್ಲಿಯರ್ ಮಾಡಿಸಿದ್ದೀನಿ ನೋಡಿ. ಇದು ಮೇಲ್ಗಡೆ ಮನೆದು ಇವಾಗ ತೋರಿಸ್ತೀನಿ ಹೋಗಿ. ತರ್ಡ್ ಫ್ಲೋರಲ್ಲಿಗೂ ಇದಕ್ಕೂ ಏನು ಡಿಫ್ರೆನ್ಸು ಅಂದರೆ, ಸೊ ತರ್ಡ್ ಫ್ಲೋರಲ್ಲಿ ಆ್ಯಕ್ಚುಲಿ ಇದು ಒಂದು ನಾಲ್ಕು ಇಂಚ್ ಕೆಳಗಡೆ ಇದೆ, ಇಲ್ಲಿ ಒಂದು ನಾಲ್ಕು ಇಂಚು ಮೇಲಿದೆ. ಯಾಕೆಂದರೆ ಕರೆಕ್ಟ್ ಶೇಪ್ ಬೇಕು ಈಕ್ವಲ್ ಆಗಿ ಅಂತ ಹೇಳಿ ಈ ಥರ ಮಾಡಿಸ್ಕೊಂಡಿರೋದು. ಇದು ಚೆನ್ನಾಗಿ ಬಂದಿದೆ. ಇನ್ನು ಇಲ್ಲಿ ಮೇಲ್ಗಡೆ ಬಾಕ್ಸ್ ಆ್ಯಕ್ಚುಲಾಗಿ ಫಿನಿಶಿಂಗ್ ಬಂದಿಲ್ಲ, ಅಂದರೆ ಮೇಲ್ಗಡೆ ಟಾಪಲ್ಲಿ ಇನ್ನೂ ಒಂದು ಬಾಕ್ಸ್ ಬರುತ್ತೆ, ಅದು ಬಂದಿಲ್ಲ. ಅದು ಬಂದಾಗ ಅದು ತರ್ಡ್ ಫ್ಲೋರಲ್ಲಿ ಫಿನಿಶಿಂಗ್ ಆಗಿದೆ, ಅದನ್ನು ತೋರಿಸ್ತೀನಿ ಬನ್ನಿ ಹೆಂಗಿದೆ ಅಂತ. ಫ್ಲೋರಲ್ಲಿ ಆ್ಯಕ್ಚುಲಿ ಆಗಿದೆ, ಆಗಿ ವಿಂಡೋ ಫಿಟ್ಟಿಂಗು ಮಾಡ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ ಹೆಂಗಾಗಿದೆ ಅಂತ. ಇಲ್ಲಿ ಇನ್ನೂ ಬಾಕ್ಸ್ ಹಾಕಿಲ್ಲ, ಅಲ್ಲಿ ಬಾಕ್ಸ್ ಎಲ್ಲ ಹಾಕಿದ್ದಾರೆ. ಇನ್ನೇನಿದ್ರು ಲೈಟಿಂಗ್ಸ್ ಬಿಡೋದಷ್ಟೇ ಬಾಕಿ ಇರೋದು. ನಡೀತಾ ಇರೋದ್ರಿಂದ ಸೌಂಡ್ ಜಾಸ್ತಿ ಇದೆ. ಬನ್ನಿ ಗೈಸ್. ಸೊ ನೋಡಿ ಗೈಸ್, ಇಲ್ಲಿ ಆ್ಯಕ್ಚುಲಿ ಒಂಚೂರು ಒಂದು ನಾಲ್ಕು ಇಂಚು ಮೇಲೆ ಹಾಕಿದರೆ ಇನ್ನೂ ಚೆನ್ನಾಗಿ ಬಂದಿರೋದು. ಇದನ್ನು ಕೂಡ ಇಲ್ಲೊಂದು ಸ್ವಲ್ಪ ಕೆಳಗಡೆ ಆಗಿದೆ. ಇನ್ನು ನಾನು ಆಗಲೇ ಅಲ್ಲಿ ತೋರಿಸ್ದೆ.
ಸೊ ನೋಡಿದ್ರಲ್ಲ, ಆಲ್ರೆಡಿ ನಾನು ಕೆಳಗಡೆ ಮನೇಲಿ ಇನ್ನೂ ಬಾಕ್ಸ್ ಮಾಡಿಲ್ಲ ಅಂತ ತೋರಿಸ್ದೆ. ಮೇಲ್ಗಡೆ ಮನೇಲಿ ಆ ಟಾಪ್ ಬಾಕ್ಸ್ ಆಗಿದೆ. ಸೊ ಅದಕ್ಕೆ ಆ್ಯಕ್ಚುಲಿ ಲೈಟಿಂಗ್ಸು ಕೂಡ ಬಿಡ್ತಾರೆ. ಲೈಟಿಂಗ್ಸ್ ಬಿಟ್ಟಾಗ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಇದು ತರ್ಡ್ ಫ್ಲೋರಲ್ಲಿ ಇನ್ನೊಂದು ಸ್ವಲ್ಪ ಟಿ ವಿ ಸ್ಟ್ಯಾಂಡು ಮೇಲೆ ಇಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು. ಬಟ್ ಚೆನ್ನಾಗಿದೆ, ಅದು ಒಂದು ಮಿಸ್ಟೇಕ್ ಆಯಿತು, ಬಟ್ ಮಾಡಿಬಿಟ್ಟಿದ್ರು, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟೆ. ಇನ್ನು ಕೆಳಗಡೆ ಮನೇಲಿ ಮತ್ತು ಮೇಲ್ಗಡೆ ಮನೇಲಿ ಫುಲ್ ಕಂಪ್ಲೀಟ್ ಎಲೆಕ್ಟ್ರಿಷಿಯನ್ ಸ್ವಿಚ್ ಎಲ್ಲ ಹಾಕಿದ್ದಾರೆ.
ಬಟ್ ಏನಪ್ಪ ಅಂತ ಹೇಳಿದ್ರೆ ಅದ್ರ ಮೇಲ್ಗಡೆ ಹಾಕೋದು ಇನ್ನೊಂದು ಸ್ವಿಚ್ ಬೋರ್ಡ್ ಬರುತ್ತೆ, ಅದನ್ನು ಹಾಕಿಲ್ಲ. ಯಾಕೆಂದರೆ ಇನ್ನೂ ಒಂದು ಕೋಟ್ ಪೇಂಟ್ ಹೊಡಿಯೋದ್ರಿಂದ ಸೊ ಗಲೀಜಾಗ್ಬಿಡುತ್ತಲ್ಲ, ಹಾಗಾಗಿ ಬರೀ ಫಿಕ್ಸ್ ಮಾಡಿ ಬಿಟ್ಟಿದ್ದಾರೆ. ಇನ್ನೊಂದು ಕೋಟ್ ಪೇಂಟ್ ಎಲ್ಲ ಆದಮೇಲೆ ಕಂಪ್ಲೀಟ್ ಅದನ್ನು ಮುಗಿಸ್ತಾರೆ, ಹಂಗಾಗಿ ಅದಷ್ಟಿಗೆ ಬಿಟ್ಟಿದ್ದಾರೆ. ಇನ್ನು ವುಡ್ ವರ್ಕು ಕೂಡ ಎಲ್ಲ ಕಂಪ್ಲೀಟಾಗಿ ಡೋರೆಲ್ಲ ಮಾಡಿ ಇಟ್ಟಿದ್ದಾರೆ. ಸೊ ಅದನ್ನು ಕೂಡ ಫಿಕ್ಸ್ ಮಾಡಬೇಕು. ಇವತ್ತು ಮೇಲ್ಗಡೆಯಿಂದ ಆ್ಯಕ್ಚುಲಿ ಕಿಟಕಿ ಎಲ್ಲ ಫಿಕ್ಸ್ ಮಾಡ್ಕೊಂಡು ಬರ್ತಾಯಿದ್ದಾರೆ. ಇವತ್ತು carpenter ಕೆಲಸ ಎಲ್ಲ ಅಂದರೆ ಒಳಗಡೆ ಎಲ್ಲ ವುಡ್ ವರ್ಕ್ ಮುಗಿಸಿದಾರಲ್ಲ, ಇನ್ನೇನು ಈ windows ಎಲ್ಲ ಕ್ಲೋಸ್ ಮಾಡಿಬಿಟ್ರೆ ಧೂಳೆಲ್ಲ ಬರಲ್ಲ, ಹಾಗಾಗಿ carpenter ಕೆಲಸನೂ ಮುಗಿಸ್ಬಿಡೋಣ ಅಂಥೇಳಿ ಇವತ್ತೇ ಕರೆಸಿದ್ದೀವಿ. ಇನ್ನು ಅವರು ಕೂಡ ಮೇಲೆ ಟಾಪಿಂದ ಮಾಡ್ಕೊಂಬರ್ತಾಯಿದ್ರು. ಕೆಳಗಡೆ ಎಲ್ಲ ಕೆಲಸದವ್ರು ಇರೋದ್ರಿಂದ ಸೊ ಡಿಸ್ಟರ್ಬ್ ಆಗುತ್ತೆ. ಒಂದು ಮೇಲೆ ಅಂದರೆ ಫ್ರೀ ಇರ್ತಾರೆ, ಮೇಲಿಂದ ಸ್ಟಾರ್ಟ್ ಮಾಡ್ಕೊಂಬರೋಣ ಅಂಥೇಳಿ ಕಿಟಕಿ ಎಲ್ಲ ಹಾಕ್ತಾಯಿದ್ದಾರೆ. ಎಷ್ಟೊಂದು ಜನ ಅಂದ್ಕೊಂಬಿಟ್ಟಿರ್ತಾರೆ ಮಾಡೋಕ್ಕಾಗಲ್ಲ, ಎಲ್ಲಿ ಮಾಡ್ತಾರೆ ಅಂತ. ಯಾರೂ ಆ ಥರ ಒಬ್ಬರನ್ನ ಕೀಳಾಗಿ ನೋಡಿಕೊಂಡು ಹೀಯಾಳಿಸಿ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಭಗವಂತ ಹುಟ್ಟಿಸಿದ ಮೇಲೆ ಅನ್ನ ಕೊಟ್ಟೇ ಕೊಡ್ತಾನೆ. ಇಷ್ಟೇ ಮಾಡಿರೋರಿಗೆ ಇನ್ನೇನೇ ಕಷ್ಟ ಆದರೂ ಮನೆಗೆ ಹೋಗಿ ಸೇರ್ಕೊಳೋದು ಕಷ್ಟ ಇರಲ್ಲ. ಬಟ್ ಕಷ್ಟ ಏನೇ ಇದ್ರೂ ಅದು ಜನದ್ದು ಮಾತಿರುತ್ತಲ್ಲ, ಅದನ್ನು ಕುಗ್ಗಿಸ್ಬಿಡುತ್ತೆ. ಆ ಥರ ಯಾರೂ ಮಾಡೋಕ್ಕೆ ಹೋಗಬೇಡಿ ಮತ್ತು ಮಾತಾಡಬೇಡಿ. ಇನ್ನು ಇವತ್ತಿಂದ ಗ್ಲಾಸ್ ಫಿಟ್ಟಿಂಗ್ಸ್ ಕೆಲಸನೂ ಕೂಡ ಶುರು ಆಗ್ತಾಯಿದೆ. ಹಾಗೆ ಇವತ್ತೇನಪ್ಪ ಅಂದರೆ, ನಾನು ಏನು ಇವಾಗ ನಿಮ್ಗೆ ವಿಂಡೋ ತೋರಿಸಿದ್ನಲ್ಲ, ಆ ವಿಂಡೋ ಆ್ಯಕ್ಚುಲಿ ಕೆಳಗಡೆ ಪೇಂಟೇ ಮಾಡಿಲ್ಲ. ಅವ್ರ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಅಮ್ಮ ಅಲ್ಲೇ ಉಳ್ಕೊಂಡ್ರು. ಇನ್ನು ಗ್ರೌಂಡ್ ಫ್ಲೋರ್ ಮನೆ ಇವಾಗ ವೈರಿಂಗ್ ಕೆಲಸ ಮಾಡಿ ಮುಗಿಸ್ತಾ ಇದ್ದಾರೆ. ಇವತ್ತೊಂದೊಂದು ಸ್ವಲ್ಪ ಮಾಡಿಬಿಟ್ರೆ ಇನ್ನು ಕಂಪ್ಲೀಟ್ ಕೆಲಸ ಈ ವೀಕಲ್ಲಿ ಮುಗಿಯುತ್ತೆ. ಸೊ ಆದಷ್ಟು ಬೇಗ ಗೃಹ ಪ್ರವೇಶ ಯಾವಾಗ ಇಟ್ಕೋತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಕಟ್ಟಲ್ಲ ಅಂತ ಅಂದ್ಕೊಂಡಿದ್ದವ್ರಿಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಒಬ್ಬರನ್ನ ತುಂಬ ಕೀಳಾಗಿ ಹೀಯಾಳಿಸ್ಬೇಡಿ, ನೀವು ಮನೆ ಕಟ್ಟಲ್ಲ ಅಂತ ಹೇಳಿ. ಇದು ಎಲ್ಲಿವರೆಗೂ ಬಂದಿದೆ ಅಂತ ವಿಡಿಯೋ ನೋಡಿದ್ರೆ ಗೊತ್ತಾಗಿದೆ ಅಂತ ಅಂದ್ಕೊತೀನಿ. ನೋಡಿದ್ರಲ್ಲ, ಹೀಯಾಳ್ಸೋಷ್ಟು ಹೀಯಾಳಿಸ್ತಾ ಇರಿ, ಬೆಳೆಯೋಷ್ಟು ಬೆಳೀತಾ ಇರ್ತೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೈಸ್. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಸಪೋರ್ಟಿವಾಗಿ ನಿಂತ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಫೈನಲಿ ಮಾತಾಡಿದವ್ರಿಗೆಲ್ಲ ನಮ್ಮ ಮನೆ ಯಾವ ಹಂತಕ್ಕೆ ಬಂದಿದೆ ಅಂತ ತೋರಿಸ್ತಿದ್ದೀನಿ ನೋಡಿ. ಅಷ್ಟು ಈಸಿಯಾಗಿ ಒಬ್ಬರನ್ನ ಜಡ್ಜ್ ಮಾಡಬೇಡಿ. ನೀವೆಷ್ಟು ನಮ್ಮನ್ನು ಇದು ಮಾಡ್ತಿರ್ತೀರೋ ಅಷ್ಟು ನಾವು ಬೆಳೀತಿರ್ತೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.